ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ನಾನಿವತ್ತು ಶುಕ್ರವಾರ ಈವ್ನಿಂಗ್ನ ವ್ಲಾಗ್ನ ನಾನು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಶುಕ್ರವಾರ ಇವತ್ತು. ಸೊ ನಾಳೆ ಹಾಲು ಎರೆಯಕ್ಕೆ ಹೋಗ್ತಾ ಇದ್ದಾರೆ ಅಮ್ಮ ಅವರು. ಸೊ ಅದಕ್ಕೆ ಇವಾಗ ಉಂಡೆನ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಹೇಗೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾವು ಉಂಡೆ ಕಟ್ಕೊಳ್ಳೋಕ್ಕೆ ಒಣ ಕೊಬ್ಬರಿನ ಈ ಥರ ತುರಿದಿಟ್ಕೊಂಡಿದ್ದೀವಿ, ಅಥವಾ ಕಟ್ ಮಾಡಿ ಮಿಕ್ಸಿಲಿ ಪುಡಿ ಮಾಡಿಕೊಂಡ್ರು ಆಗುತ್ತೆ. ಆಮೇಲೆ ಬೆಳಗಡಲೆ ಪುಡಿ, ಇದು ಕಡಲೆ ಬೀಜ, ಅದಾದಮೇಲೆ ಬಿಳಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದೀವಿ. ಸೊ ಇವಾಗ ಈ ಕಡಲೆ ಬೀಜದ ಸಿಪ್ಪೆನೆಲ್ಲ ತೆಗೆದು ಇದನ್ನು ಸ್ವಲ್ಪ ಸ್ಮ್ಯಾಶ್ ಥರ ಮಾಡಬೇಕು, ಪುಡಿ ಪುಡಿ ಥರ. ಅದಾದಮೇಲೆ ಒಲೆ ಮೇಲೆ ಒಂದೆಳೆ ಪಾಕಕ್ಕೆ ಬೆಲ್ಲ ಇಟ್ಕೊಂಡಿದ್ದೀವಿ. ಈ ಥರ ಒಂದು ದೊಡ್ಡ ತಾಟಲ್ಲಿ ಎಲ್ಲ ಪುಡಿಗಳನ್ನು ಹಾಕಿ ಫಸ್ಟಿಗೆ ಮಿಕ್ಸ್ ಮಾಡ್ಕೋತೀವಿ. ಈ ಥರ ಎಲ್ಲ ಮಿಕ್ಸಿ ಮಾಡಿರೋದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಬೆಲ್ಲದ ಒಂದೆಳೆ ಪಾಕಕ್ಕೆ ಇಟ್ಟಿದ್ದೀವಿ. ಒಂದೆಳೆ ಪಾಕ ಬಂದಮೇಲೆ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿದರೆ ಆಯಿತು. ಎಲ್ಲ ಮಿಕ್ಸ್ ಮಾಡ್ಕೊತಾ ಇದೀವಿ. ಉಂಡೆ. ಅದು ಪಾಕ, ಬೆಲ್ಲದ ಪಾಕ ಬಿಸಿ ಇರುವಾಗಲೇ ಕಟ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇದು ತಣ್ಣಗಾಗ್ಬಿಟ್ರೆ ಮತ್ತೆ ಉಂಡೆ ಕಟ್ಲಿಕ್ಕೆ ಬರಲ್ಲ. ಸೊ ನಾನು ಅಮ್ಮ ಸೇರಿ ಇಬ್ಬರು ಬೇಗ ಬೇಗ ಉಂಡೆ ಕಟ್ಕೋತಾ ಇದ್ದೀವಿ. ಸೊ ಬೆಳಗ್ಗೆ ಆದರೆ ಆಗಲ್ಲ ಅಂದ್ಬಿಟ್ಟು ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೋತಿದ್ದೀವಿ. ಬೆಳಗ್ಗೆ ಹಸ್ಬೆಂಡಿಗೂ ಡ್ಯೂಟಿಗೆ ಟೈಮ್ ಆಗುತ್ತೆ, ಅದಕ್ಕೆ ಮಾರ್ನಿಂಗ್ ಬೇಗನೆ ಹೋಗಿ ಹಾಲು ಎರೆದು ಬರ್ತಾರೆ. ಸೊ ಅದಕ್ಕೋಸ್ಕರ ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅವರಿಗೆ ಹೋಗಲಿಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಇದು ಬೆಲ್ಲ ಬಿಸಿ ಇರುವಾಗಲೇ ಕಟ್ಟಬೇಕು, ಇಲ್ಲಾಂದ್ರೆ ಆಗಲ್ಲ ಉಂಡೆ.
ನೀವೆಲ್ಲ ಯಾವ ಥರ ಉಂಡೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ?
ಸೊ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ನಾವು ಫಸ್ಟ್ ಡೇ ಟೇಸ್ಟ್ ಮಾಡಿ ನೋಡಲಿಲ್ಲ ಪೂಜೆ ಮಾಡೋಕ್ಕೋಸ್ಕರ. ಸೊ ನೆಕ್ಸ್ಟ್ ಡೇ ನೋಡಿದ್ವಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ರುಚಿ. ಒಂದ್ಸಲ ನೀವು ಯಾರಾದರೂ ಟ್ರೈ ಮಾಡಿ ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ, ನಂಗೆ ಹೇಳಿ ಯಾವ ಥರ ಬಂತು ಅಂತ.
ಸರಿ ಮಗನೇ. ಒಂದು ಪದ್ಯ ಕೇಳೋಣ ನನಗೆ ಸೋಳ್ಕಾವು.
ದಾಡಿ ಸಾಕಿ ಕೇಕೆ
ಎಲ್ಲ ಕಟ್ಟಿ ಮುಗಿಸ್ತೀವಿ, ಮತ್ತೆ ನೆಕ್ಸ್ಟ್ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಸರು ನಿದ್ದೆ ಬಂದಿಲ್ಲಂತೆ, ವಾಕಿಂಗ್ ಮಾಡ್ತಾಳಂತೆ ನೋಡಿ ಇವಳು. ಹಾಯ್ ಮಾಡು ಸರು ಮಗ್ನೆ, ಹಾಯ್ ಹೇಳು. Hi friend, bye friends.
ಇಷ್ಟು ಉಂಡೆ ಆಗಿದ್ದಾವೆ ಈಗ. ಮತ್ತೆ ಇದಾದಮೇಲೆ ಮಂಡಕ್ಕಿ ಉಂಡೆನೂ ಕಟ್ಕೋತೀವಿ. ಸೊ ಅದನ್ನು ಕಟ್ಕೊಳ್ಳೋಣ. ಇದು ನಾಳೆಗೆ ಹೇಗಿರುತ್ತೆ ಟೇಸ್ಟ್ ನೋಡೋಣ. ಚೆನ್ನಾಗಿ ಬಂದಿದೆ ಉಂಡೆಗಳು. ನಾವು ಉಂಡೆ ಕಟ್ಟೋ ಅಷ್ಟ್ರಲ್ಲಿ ಇನ್ನೇನು ಊಟದ ಟೈಮ್ ಆಯಿತು. ಹಸ್ಬೆಂಡಿಗೂ ಊಟ ಕೊಡ್ತಾಯಿದ್ದೆ. ಸರು ಬೇರೆ ಇವತ್ತು ಮಲಗ್ತಾನೆ ಇಲ್ಲ, ಏನೋ ಮಾಡ್ತಾ ಇದ್ದಾರೆ ಅಡುಗೆ ಅಂತ. ಡೈಲಿ ಮಲಗಿಬಿಡ್ತಾಳೆ ಈವ್ನಿಂಗ್ ಹೊತ್ತಲ್ಲಿ. ಇವತ್ತು ಯಾಕೋ ತುಂಬ ತರಲೆ ಮಾಡ್ತಿದ್ಲು. ಈ ಮಂಡಕ್ಕಿ ಉಂಡೆ ಮಾಡ್ಕೊಳ್ಳೋವಾಗ ಒಳ್ಳೆ ಕಾಮಿಡಿ ಇತ್ತು ಫ್ರೆಂಡ್ಸ್. ಇದು ಆಗ್ತಾನೆ ಇರಲಿಲ್ಲ ಫಸ್ಟಿಗೆ, ಎಲ್ಲ ಕೈಗೆ ಅಂಟ್ಕೋತಿತ್ತು. ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ತಣ್ಣೀರು ಹಚ್ಕೊಂಡು ಉಂಡೆ ಕಟ್ಟಿದ ಮೇಲೆ ಆಯಿತು. ಸೊ ಫಸ್ಟು ಎಲ್ಲ ಕೈಗೆ ಮಂಡಕ್ಕಿ ಎಲ್ಲ ಕೈಗೆ ಅಂಟ್ಕೋತಾ ಇತ್ತು. ಇವತ್ತು ಆಗಲ್ವೇನೋ ಅಂದ್ಕೊಂಡಿದ್ವಿ, ಬಟ್ ಫೈನಲಿ ಇದು ಚೆನ್ನಾಗಿ ಬಂತು. ನೋಡಿ, ಫೈನಲಿ ಉಂಡೆಗಳು ಮುಗಿದು ಈ ಥರ ಬಂದಿದೆ. ಸೊ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮತ್ತು ನಾನು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. 6:30ಗೆ ಎದ್ದಿದ್ದೆ ಇವತ್ತು ಬೇಗನೆ ಸ್ವಲ್ಪ. ಸೊ ಯಾಕೋ ನಿದ್ದೆ ಬರ್ತಾ ಇರೋ ಥರನೇ ಆಗ್ತಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಓಡಾಡೋಣ ಅಂತ ಹಾಲಲ್ಲೇ ಹಾಗೆ ಓಡಾಡ್ತಾ ಇದ್ದೆ. ರಾತ್ರಿ ಡೈಲಿ ಲೇಟಾಗಿ ಮಲಗ್ತೀವಿ, ಸೊ ಇವರಿಬ್ಬರು ಮಲಗೋಕ್ಕೆ ಬಿಡಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ನಿದ್ದೆ ಕಂಪ್ಲೀಟ್ ಆಗಿಲ್ವೇನೋ ಅಂತ ಅನ್ನಿಸ್ತಿತ್ತು. ನೋಡಿ, ಕಣ್ಣೆಲ್ಲ ದಪ್ಪ ದಪ್ಪ ಆಗಿದೆ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಮಾಡ್ಕೊಂಡು ಬಂದೆ. ಸ್ವಲ್ಪ ಅಕ್ಕಿ ಪಾಯಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರಾತ್ರಿನೇ ಅಕ್ಕಿ ನೆನೆಸಿದ್ದೆ. ಸೊ ಪೂಜೆಗೆ ಉಂಡೆ ಅಷ್ಟೇ ತೊಗೊಂಡೋದ್ರೆ ಸರಿ ಆಗಲ್ಲ ಅಂತ ಸ್ವಲ್ಪ ಪಾಯಸ ಕೂಡ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ.
ನಾನು ನಮ್ಮ ಸ್ನೇಹಿತಪ್ಪ ಅಡುಗೆ ಮಾಡ್ತಾ ಇದ್ದೀವಿ. ಅಡುಗೆ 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 ಅಡುಗೆ.
ಈ ಕಡೆ ಅನ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನಾನೇನು ನೆನೆಸಿಟ್ಟಿದ್ನೆಲ್ಲ ಅಕ್ಕಿ, ಅದನ್ನು ಫಸ್ಟ್ ಬೇಯಿಸ್ಕೋತೀನಿ. ಅದಾದಮೇಲೆ ಇನ್ನೊಂದು ಒಲೆಯಲ್ಲಿ ಬೆಲ್ಲ ಹಾಕಿ ಇಟ್ಟಿದ್ದೀನಿ. ಅನ್ನ ಆಲ್ಮೋಸ್ಟು ಬೆಂದಿದೆ ಅನ್ನೋ ಟೈಮಲ್ಲಿ ನಾನು ಇದನ್ನು ಬೆಲ್ಲದ ನೀರನ್ನು ಸೇರಿಸ್ಕೋತೀನಿ. ಆವಾಗ ಬೇಗನೆ ಆಗಿ ಹೋಗುತ್ತೆ. ಸೊ ಈ ಥರ ಮಾಡ್ಕೋತಾ ಇದ್ದೀನಿ. ಹಸ್ಬೆಂಡಿಗೂ ಬೇಗ ಡ್ಯೂಟಿಗೆ ಟೈಮ್ ಆಗೋಗುತ್ತೆ. ಅಷ್ಟರಲ್ಲಿ 9 ಗಂಟೆಗೆ ಹೊರಡ್ತಾರೆ ಅವರು. ಅಷ್ಟರಲ್ಲಿ ಇದನ್ನೆಲ್ಲ ಮಾಡಿ ಅವ್ರು ಪೂಜೆ ಕೂಡ ಮಾಡ್ಕೊಂಡು ಬರಬೇಕು. ಇನ್ನೇನು ರೈಸ್ ಆಲ್ಮೋಸ್ಟ್ ಆಗಿದೆ. ನಾನು ಅದಕ್ಕೆ ಬೆಲ್ಲದ ನೀರನ್ನು ಸೇರಿಸ್ಕೋತೀನಿ. ಬೆಲ್ಲದ ನೀರು ಸೇರಿಸಿ ಇನ್ನೂ ಚೆನ್ನಾಗಿ ಇದನ್ನು ಬೇಯಿಸ್ತೀನಿ. ಸೊ ಇದು ಅನ್ನ ಅನ್ನೋದು ತುಂಬ ಸಾಫ್ಟು, ಒಂಥರ ಹಲ್ವ ಥರ ಫುಲ್ ಸ್ಮೂತಾಗಿ ಬೇಯಿಸ್ಕೋಬೇಕು. ಆವಾಗ ಚೆನ್ನಾಗಿರುತ್ತೆ ಅಕ್ಕಿ ಪಾಯಸ. ಸೊ ಬೆಂದೋಗ್ತಾ ಇದೆ. ಬಟ್ ನಾನು ಇದನ್ನು ಟೇಸ್ಟ್ ನೋಡಲ್ಲ, ಪೂಜೆ ಮಾಡೋವರೆಗೂ ಟೇಸ್ಟ್ ನೋಡೋಕ್ಕಾಗಲ್ಲ. ಸೊ ಹಾಗೆ ಮಾಡ್ಕೋತೀನಿ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಟೇಸ್ಟ್ ನೋಡ್ಕೋತೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಬೇಯುವಾಗ ತುಪ್ಪ ಕೂಡ ಆ್ಯಡ್ ಮಾಡ್ಕೋತೀನಿ. ಪಾಯಸ ಆಗೋ ಅಷ್ಟರಲ್ಲಿ ಅಮ್ಮವ್ರ ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಲ್ಲಿ ಬನ್ನಿ ಮರ, ಹಳ್ಳಿ ಮರ ಇದೆ ಅಲ್ಲ, ಅಲ್ಲೆಲ್ಲ ಕಂಕಣ ಬೇರೆ ಕಟ್ಟಬೇಕಲ್ಲ. ಸೊ ಕಂಕಣ ಎಲ್ಲ ಕಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನೇನು ಇವಾಗ ಪಾಯಸ ಆದ ತಕ್ಷಣ ಹೊರಡ್ತಾರೆ ಪೂಜೆಗೆ. ಇನ್ನೇನು ಪಾಯಸ ಆಲ್ಮೋಸ್ಟ್ ರೆಡಿ ಆಯಿತು. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಇನ್ನೊಂದು ಸಲ ಕುದಿಸ್ಕೋತೀನಿ. ಇನ್ನೊಂದು ಕುದಿ ಬಂದರೆ ಇದು ರೆಡಿಯಾಗೋಗುತ್ತೆ. ಅಮ್ಮ ಮತ್ತು ನಮ್ಮ ಮನೆಯವರು ಹೊರಟರು ಪೂಜೆಗೆ. ಮತ್ತು ನೈವೇದ್ಯ ಪಾಯಸ ಏನು ಮಾಡಿದ್ನಲ್ಲ ಅದು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಆದಮೇಲೆ ಟೀ ಕುಡಿತಾ ಇದ್ದೀನಿ. ಇವತ್ತು ಬೇಗ ಎದ್ದಿದ್ರಿಂದ ಈ ತಲೆ ಬೇರೆ ತುಂಬ ನೋಯ್ತಿತ್ತು, ಟೀನೇ ಕುಡ್ದಿರಲಿಲ್ಲ. ಟೀ ಕುಡಿದ್ರೆ ಏನೋ ಒಂಥರ ಎನರ್ಜಿ ಬಂದುಬಿಡುತ್ತೆ ನಮಗೆಲ್ಲ. ಸೊ ಇದು ನಮ್ಮ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಟೀ ಕುಡಿದ್ರೆ ಮೈಂಡ್ ಏನೋ ಒಂಥರ ರಿಲೀಫ್ ಸಿಗುತ್ತೆ. ಸೊ ಕೋಲ್ಡ್ ಬೇರೆ ಆಗಿದೆ ಅಲ್ಲ, ಸೊ ಏನೋ ಬಿಸಿ ಬಿಸಿ ಟೀ ಕುಡಿದ್ರೆ ಏನೋ ಒಂಥರ ರಿಫ್ರೆಶ್ಮೆಂಟ್ ಅಂತ ಅನಿಸುತ್ತೆ ನನಗಂತೂ. ನಿಮಗೆಲ್ಲ ಹೇಗೆ ಅನಿಸುತ್ತೆ ಹೇಳಿ, ಕಾಮೆಂಟ್ ಮಾಡಿ. ಇವತ್ತು ನಮ್ಮ ಸಿರಿ ಪಾಪು ಬೆಳಗ್ಗಿಂದನೇ ಎದ್ಬಿಟ್ಟಿದ್ದಾಳೆ. ಎದ್ದು ಫುಲ್ ಆಟ ಆಡ್ತಾ ಇದ್ದಾಳೆ. ಫೀಡಿಂಗ್ ಮಾಡಿ ಅವಳಿಗೆ ತೊಟ್ಲಲ್ಲಿ ಮಲಗಿಸಿದ್ದೆ. ಇವತ್ತಿನ ಟಿಫನ್ ಬಂದು ಪಲಾವ್ ಮತ್ತು ಅಕ್ಕಿ ಪಾಯಸ. ತುಂಬಾ ಚೆನ್ನಾಗಿತ್ತು ಇವತ್ತು ಕಾಂಬಿನೇಷನ್ನು. ಸೊ ಅಮ್ಮ ಮತ್ತು ನಮ್ಮ ಮನೆಯವರು ಹಾಲೇರಿಗೆ ಹೋಗಿರೋ ಕ್ಲಿಪ್ಪಿಂಗ್ಸ್ಗಳು ಇವು. ಸೊ ಈ ದೇವಸ್ಥಾನ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿಂದನೂ ಬರ್ತಾರೆ ಜನ ಇಲ್ಲಿ ಪೂಜೆ ಮಾಡೋಕ್ಕೆ. ಸೊ ನಾವು ಮುಂಚೆ ಬೇರೆ ದೂರ ಆ ಕಡೆ ಬೇರೆ ಏರಿಯಾಗಳಲ್ಲಿ ಇದ್ವಿ ಮದುವೆ ಆದಾಗ. ಸೊ ಅಲ್ಲಿಂದನೂ ಕೂಡ ನಾವು ಇಲ್ಲಿಗೆ ಬರ್ತಾಯಿದ್ವಿ ಹಾಲು ಏರಿಯಾಕ್ಕೆ. ಇವಾಗ ಇಲ್ಲೇ ಇದ್ವಿ. ಇದು ನಮ್ಮ ಪಕ್ಕದ ಏರಿಯಾ ಆಗಿರುತ್ತೆ. ಸೊ ಶಿವಮೊಗ್ಗದಲ್ಲಿ ಕಾಶಿಪುರ ಅಂದ್ಬಿಟ್ಟು. ಸೊ ಅಲ್ಲಿಗೆ ನಾನು ಲಾಸ್ಟ್ ಇಯರ್ ಹೋಗಲಿಲ್ಲ. ಲಾಸ್ಟ್ ಇಯರ್ ಕೂಡ ಪ್ರೆಗ್ನೆಂಟ್ ಇದ್ದೆ. ಈ ಇಯರು ಮಕ್ಕಳು ಚಿಕ್ಕ ಚಿಕ್ಕವರಿದ್ದ ಇರೋದ್ರಿಂದ ಸೊ ಈ ಇಯರ್ ಕೂಡ ಹೋಗೋಕ್ಕಾಗಲಿಲ್ಲ. ಅಮ್ಮಗೆ ಮತ್ತು ನಮ್ಮ ಮನೆಯವ್ರಿಗೆ ಕಳಿಸಿದ್ದೆ. ಸೊ ಇಲ್ಲಿ ಸುಮಾರು ಜನ ಈ ಪಂಚಮಿ ಹಬ್ಬ ಬಂತು ಅಂದರೆ ಸುಮಾರು ರಶ್ ಇರುತ್ತೆ. ಆಲ್ಮೋಸ್ಟು ಸೋಮವಾರ ಮತ್ತು ಶನಿವಾರ ತುಂಬ ಜನ ಬರ್ತಾರೆ ಇಲ್ಲಿಗೆ. ಇದು ರಂಗನಾಥ ಸ್ವಾಮಿ ಟೆಂಪಲ್ ಆಪೋಸಿಟೇ ಇರೋದಿದು. ಸೊ ಶಿವಮೊಗ್ಗದವ್ರು ಯಾರಾದರೂ ಇಲ್ಲಿಯವರಾಗಿದ್ದರೆ ಗೊತ್ತಿರುತ್ತೆ ಈ ಪ್ಲೇಸು. ಸೊ ತುಂಬಾ ಚೆನ್ನಾಗಿದೆ. ದೇವರ ಅಲಂಕಾರ ಕೂಡ ಡೈಲಿ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ನಾವು ಕೂಡ ಅಪ್ ಟು 6 ಇಯರ್ಸಿಂದ ನಾವು ಇಲ್ಲಿಗೆ ಹೋಗ್ತಾ ಇರೋದು ಹಾಲು ಏರಿಯಾಕ್ಕೆ. ಅದಕ್ಕೂ ಮುಂಚೆ, ನಾನು ಬರೋಕ್ಕೂ ಮುಂಚೆನೂ ನಮ್ಮ ಮನೆಯವರು, ಅವ್ರ ಅತ್ತಿಗೆ ಅವರೆಲ್ಲ ಹೋಗಿ ಅಲ್ಲೇ ಪೂಜೆ ಮಾಡ್ತಾ ಇದ್ರಂತೆ. ಸೊ ನಾನು ಬಂದಮೇಲೂ ಕೂಡ ಇದೇ ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀವಿ. ಸೊ ನಾವು ಫಸ್ಟ್ ವಾರ ಮಾಡ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಈ ವಾರ ಮಾಡ್ತಾಯಿದ್ದೀವಿ ಪಂಚಮಿ ಹಬ್ಬ. ಸರು ಸಿರಿ ದೊಡ್ಡವರಾದ್ಮೇಲೆ ನಾನು ನೆಕ್ಸ್ಟ್ ಇಯರು ಡೆಫಿನೆಟ್ಲಿ ಹೋಗ್ತೀನಿ ಮತ್ತೆ ಈ ದೇವಸ್ಥಾನಕ್ಕೆ. ಸೊ ಸರು ಸಿರಿ ಅಷ್ಟರಲ್ಲಿ 1 ಇಯರ್ ಮೇಲಾಗಿರುತ್ತೆ. ಸೊ ನಾನು ಆವಾಗ ಈ ದೇವಸ್ಥಾನಕ್ಕೆ ಖಂಡಿತ ಹೋಗ್ತೀನಿ. ಇವಾಗ ಹೋಗೋಕ್ಕಾಗ್ತಾಯಿಲ್ಲ.
ಇವ್ರು ಹೋಗಿರೋ ಟೈಮಲ್ಲೇ ಅಪೋಸಿಟ್ ರಂಗನಾಥ ಸ್ವಾಮಿ ಟೆಂಪಲಲ್ಲಿ ಪೂಜೆ ಕೂಡ ಆಗ್ತಾಯಿದೆ. ಸೊ ಒಳ್ಳೆ ಟೈಮಿಗೆ ಹೋಗಿದ್ರು ಇಬ್ಬರು. ಬೆಳಗ್ಗೆನೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನಮ್ಮ ಮನೆಯವರು ಕೂಡ ಡ್ಯೂಟಿಗೆ ಹೊರಟರು. ಸೊ ಪೂಜೆ ಎಲ್ಲ ಚೆನ್ನಾಗಾಗಿದೆ ನೋಡಿ, ಕ್ಲಿಪ್ಪಿಂಗ್ಸ್ ಎಲ್ಲ ತಂದಿದ್ದಾರೆ. ಸೊ ಶಿವಮೊಗ್ಗದಲ್ಲಿ ಯಾರಾದರೂ ಇದ್ದರೆ, ಈ ದೇವಸ್ಥಾನ ಯಾರಾದರೂ ನೋಡಿದರೆ, ಸೊ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ, ಇವತ್ತಿನ ಈ ವ್ಲಾಗು ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. Thank you for watching.